Welcome back to Happy Kutumba Vlogs. ನಾವೀಗ ಮನೆಯಲ್ಲೇ ಇದ್ದೀವಿ.
7 ಮು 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 ತೆಗೆದು ಆಚೆ ಮು ಕಳಿಸು. ನೆಕ್ಸ್ಟ್ ಗೊತ್ತು, ನೆಕ್ಸ್ಟ್ ಬಪ್ಪದೆ ಹಾರ್ಸ್.
ಸೌಂಡ್ ಮಾಡು.
ಕೊಟ್ ಕೊಟ ಕೊಟ್ ಕೊಟ ಕೊಟ್ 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 ಹಾರ್ಸ್.
ಅರೆ ಅರೆ.
ಬತ್ತ.
ಈಗ ಶುಕ್ರವಾರ, ಗುರುವಾರ ಸಂಜೆ ಬಂದಿದ್ವಿ. ಸಮೃದ್ಧ ಒಂದಿಷ್ಟು ಆಟವನ್ನೆಲ್ಲ ಆಡಿ ಹಾಗೆ ಮಲಗಿದ್ಲು. ಸ್ವಲ್ಪ ಕೂಗಾಟ ಎಲ್ಲ ಮಾಡಿ ಈ ಸಲ ಊರಿಗೆ ಹೋದಾಗ ಯಾಕೋ ದಿನ ಸಂಜೆ ಬೆಂಗಳೂರಿಗೆ ಹೋಗಬೇಕು, ನಮ್ಮ ಮನೆಯಲ್ಲೇ ಇರಬೇಕಂತ ಕೂಗ್ತಾ ಇದ್ಲು. ಈಗಿಲ್ಲ, ನಾವು ಈಗ ಅಮ್ಮನವ್ರ ಮನೆಗೆ ಕಾಯಿ ಬಿಡಿಸ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ. ಶುಕ್ರವಾರ ಕೂಡ ಮತ್ತು ನಾವು ಹೋದಾಗ ಒಮ್ಮೆ ಕಾಯಿ ಬಿಡಿಸ್ಕೊಂಡು ಬರ್ತೀವಿ. ಅಲ್ಲೇ ಮನೆ ಎದುರುಗಡೆನೇ ಇದೆ. ಹಾಗೆ ಇಲ್ಲಿ ಮುಂದ್ಗಡೆ ಅಪ್ಪ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ಅಲ್ಲೇ ಹತ್ತಿರದಲ್ಲೇ ಭಟ್ರು ಇರ್ತಾರೆ, ಅವರು ಕಾಯಿ ಹೊಡೆದು ಕೊಡ್ತಾರೆ. ಪೂಜೆಗೆ ಒಂದು ಕಾಯಿ ಪೂಜೆ ಮಾಡುವಂಥವ್ರು ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಪ್ಪ ಮಕ್ಕಳು. ಇಲ್ಲಿ ಕಾಣ್ತಾ ಇರುವಂಥದ್ದೇ ಅಮ್ಮನವ್ರ ಮನೆ ಅಥವಾ ದೇವರ ಗುಡಿ, ದೇವಿಯ ಗುಡಿ. ಇಲ್ಲಿ ಈ ಕಡೆ ಹಸ್ರಾಗಿ ಕಾಣ್ತಾ ಇದೆಯಲ್ಲ, ಅದು ಗದ್ದೆ. ಈ ಸಲ ಊರಿಗೆ ಹೋದಾಗ ಎಲ್ಲಿ ನೋಡಿದರೂ ಹಸಿರು ಹಸಿರು, ಯಾಕೆಂದರೆ ಮಳೆ ಬರ್ತಾನೇ ಇತ್ತು. ಹಾಗಾಗಿ ಎಲ್ಲ ರೀತಿ ಗಿಡಗಳು ಗಳೆಲ್ಲ ಹಸಿರಾಗಿ ಕಂಗೊಳಿಸ್ತವೆ. ನೋಡೋಕೆ ಕಣ್ಣಿಗೆ ಹಬ್ಬ, ಆದರೆ ಬೆಳೆಗಾರರಿಗೆ ಕಷ್ಟ. ಎಷ್ಟು ಕೊಳೆ ಬಂದಿದೆ ಅಂದರೆ ಅಡಿಕೆಗೆಲ್ಲ ಹೇಳೋದಕ್ಕೆ ಅಸಾಧ್ಯ. ಕೃಷಿಕರ ಜೀವನ ತುಂಬಾ ಕಷ್ಟ. ಇದೇ ಅಮ್ಮನವರ ಗುಡಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ದೊಡ್ಡದಾಗಿ ಬೆಳೆದಿದೆ ಹುತ್ತ ಅನ್ನೋದನ್ನು ಕೂಡ.
ಕರೆಕ್ಟ್ ರೋಡು ಅವು ಶುರು ಮಾಡ್ತೇವೆ ಬೋರ್ಡ್ ಹಾಕೊಂಡೆ ನಮ್ದು 8 ವರ್ಷ ಅಂತ, 6ರಿಂದ 8 ವರ್ಷ ಆಗುತ್ತೆ. ಆವಾಗ ಒಂದೆರಡು ದಿನ ಇಲ್ಲಿ ಬಂದ್ ಮಾಡಿದೆ, ಫ್ರಂಟಲ್ಲಿ ಸಂಪಗಣದವರಿಗೆ ಅಲ್ಲೂ ಬಂದ್ ಮಾಡ್ಕೊಂಡಿದ್ದೆ ರೋಡೆಲ್ಲ. ಮತ್ತೆ ಕಡೆ ಹೋಗ್ತದೆಲ್ಲ ಮಾಡಿದ್ದೆ.
You will get soap. I want a big bubble.
ಒಂದ್ಸತಿ ಸರಿ ಮಾಡೋಲ್ಲ ಹುಬ್ಳಿ ರೋಡ್, ಈ ಕುಮಟಾ ರೋಡ್ ಸ್ವಲ್ಪ ಕಷ್ಟ ಅಳ್ಳ. ಹುಬ್ಳಿ ರೋಡ್ ಕಾಪಾಡು. ಮುಚ್ಚದ ಎಂತ ಮುಚ್ಚದ್ರಿಂದ ಏನು ಬರಲ್ಲ, ಎಂತ ಯೂಸ್ ಇತ್ತು ಅದು?
ಏ,
Pop. ನಾನು ಹೆಡ್ ಪಾಪ್ ಮಾಡ್ತೀವ. ಅಣ್ಣನ ಕೈ ಪಾಪ್ ಮಾಡೋಗುತ್ತು.
ಇಲ್ಲಿ ಅಣ್ಣ ತಂಗಿ ಯಾವುದೋ ಹಳೆಯ ಕೊಳ್ಳಿ ಬರೆದಿರುತ್ತಲ್ಲ, ಅದನ್ನೆಲ್ಲ ಮನೇಲಿ ಸಿಕ್ಕಿದ್ದನ್ನು ತಗೊಂಡು ಆಟ ಆಡ್ತಾ ಇದ್ದಾರೆ. ಒಟ್ಟು ಸುಮ್ಮನೆ ಕೂರ್ತಾ ಇರಲಿಲ್ಲ, ಏನಾದರೂ ಆಟ ಆಡ್ತಾನೆ ಇರಬೇಕಿತ್ತು ಮಕ್ಕಳಿಗೆ. ಸುಮ್ಮನೆ ಕೂತು ಸುದ್ದಿ ಹೇಳೋದು ಆ ರೀತಿ ಮಕ್ಕಳೆಲ್ಲ ಇವರು ಕಿಲಾಡಿ ಮಾಡ್ತಾನೆ ಇರಬೇಕು, ಏನಾದರೂ ಆಟ ಆಡ್ತಾನೆ ಇರಬೇಕು. ಈಗ ಇಲ್ಲಿ ಇದನ್ನು ಒಂದು ಮುಗಿಸಿದ್ದಾರೆ ಇವರು. ಈಗ ಶನಿವಾರ ಮಧ್ಯಾಹ್ನ ಊಟವನ್ನೆಲ್ಲ ಮುಗಿಸಿ ರಿಟರ್ನ್ ಬೆಂಗಳೂರಿಗೆ ಹೊರಟ್ವಿ. ಬೆಂಗಳೂರಿಗೆ ಹೊರಟಾಗಿಂದ ಮಳೆ ಸುಮಾರಾಗಿ ಹತ್ತಿರ ಹತ್ತಿರ ಮಧ್ಯದಲ್ಲಿ ಸ್ವಲ್ಪ ಮಳೆ ಇದ್ದಿರಲಿಲ್ಲ. ಒಂದೊಂದು ಕಡೆ ಜೋರು ಮಳೆ, ಒಂದೊಂದು ಕಡೆ ಚಿಕ್ಕದಾಗಿ ಮಳೆ, ಟೋಟಲಿ ಮಳೆ ಇತ್ತು ಅಲ್ಲಿಂದ ಇಲ್ಲಿ ಕೂಡ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಅಮ್ಮನ ಮನೆಯಿಂದ ಬರ್ತಾ ಕೂಡ ಕಾಡು ಸಿಗುತ್ತೆ, ಘಾಟಿ ಹತ್ತಬೇಕು. ಹಾಗೆ ಹಸ್ಬೆಂಡ್ ಮನೆಯಿಂದ ಈ ಕಡೆ ಹೈವೇಗೆ ಬರಬೇಕಂದ್ರೂ ಕೂಡ ಸುತ್ತಮುತ್ತಲು ಕಾಡಿದೆ. ನೀವು ಇಲ್ಲಿ ನೋಡ್ಬೋದು, ಇದು ಯಲ್ಲಾಪುರ ಆ ಸ್ಟ್ರೆಚ್ಚಲ್ಲಿ ಬರುತ್ತೆ ಈ ಹಸ್ಬೆಂಡ್ ಮನೆ, ಅತ್ತೆ ಮಾವ ಇರುವಂಥದ್ದು. ಇಲ್ಲಿ ಕಾಡು ದಟ್ಟ ಕಾಡಲ್ಲ, ಅಂದರೆ ಎತ್ತೆತ್ತರ ಮರ ಇರುತ್ತೆ, ಜೊತೆಯಲ್ಲಿ ಚಿಕ್ಕ ಚಿಕ್ಕ ಪೊದೆಯಾಗಿ ಇರುತ್ತೆ. ಫುಲ್ಲು ದಟ್ಟ ಕಾಡು, ಒಳಗಡೆ ಹೋಗೋಕ್ಕಾಗಲ್ಲ ಆ ರೀತಿ ಕಾಡಲ್ಲ. ಈ ದಾಂಡೇಲಿ ಸ್ಟ್ರೆಚ್ ಎಲ್ಲ ಹೇಗೆ ಇರುತ್ತೆ ಅಂತ ನಮ್ಮ ಮನೆಯವರು ಹೇಳ್ತಾ ಇದ್ದರು. ನೀವಿಲ್ಲಿ ಅದನ್ನು ನೋಡ್ಬೋದು ಕೂಡ. ನಾವು ಊರಿಂದ ಹೊರಟ ನಂತರ ಎಲ್ಲೂ ಸ್ಟಾಪ್ ಕೊಡದೆ ಸೀದಾ ಹೋಟೆಲ್ ನಂಜುಂಡೇಶ್ವರಕ್ಕೆ, ಶ್ರೀ ನಂಜುಂಡೇಶ್ವರ ಬಂದು ಹಿರೇಹಳ್ಳಿ ಹತ್ರ ಇದೆ, ಅಲ್ಲಿ ಬಂದು ಊಟಕ್ಕೆ ಸ್ಟಾಪ್ ಕೊಟ್ವಿ. 6:45 7 ಗಂಟೆ ಆಗಿತ್ತು ಸಂಜೆ. ಹಾಗಾಗಿ ಮಧ್ಯೆ ಟೀ ಬ್ರೇಕ್ ಏನೂ ಕೊಟ್ಟಿರಲಿಲ್ಲ. ಊಟವನ್ನೇ ಮುಗಿಸ್ಕೊಂಡು ಬಂದುಬಿಟ್ರೆ ಮನೆಗೆ ಬಂದು ನಿದ್ದೆ ಮಾಡ್ಬೋದು, ಮಕ್ಕಳೆಲ್ಲ ನಿದ್ದೆ ಮಾಡಿಬಿಟ್ರೆ ಕಷ್ಟ ಅಂತ ಊಟವನ್ನೇ ಮುಗಿಸ್ಬಂದ್ವಿ. ಊಟ ಅಂದರೆ ಸಮೃದ್ಧಿ ದೋಸೆ ತಿಂತಾಳೆ, ಹೋಟೆಲಲ್ಲಿ ಊಟ ಮಾಡಲ್ಲ. ಸಮರ್ಥ ನಾರ್ತ್ ಇಂಡಿಯನ್ ಫುಡ್ ತೊಗೊಂಡಿದ್ದ. ಸೌತ್ ಇಂಡಿಯನ್ ಫುಡ್ ಚೆನ್ನಾಗಿರುತ್ತೆ, ನಾರ್ತ್ ಇಂಡಿಯನ್ ಫುಡ್ ಕೂಡ ಕುಲ್ಚಾ ರೋಟಿ ಇದೆಲ್ಲ ಚೆನ್ನಾಗಿತ್ತು. ಆದರೆ ಸೈಡ್ಸ್ ಅಷ್ಟಾಗಿ ಅಂದರೆ ನಾರ್ತ್ ಇಂಡಿಯನ್ ಸ್ಪೆಷಲ್ ಹೋಟೆಲ್ಗಳಿಗೆ ಹೋದಷ್ಟು ಚೆನ್ನಾಗಿ ಇಲ್ಲಿದ್ದಿರಲಿಲ್ಲ, ಬಟ್ ಪರವಾಗಿಲ್ಲ. ಅಂದರೆ ಕುಲ್ಚಾ ಎಲ್ಲ ತುಂಬಾ ಚೆನ್ನಾಗಿತ್ತು, ಅದನ್ನು ಕೂಡ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೈಡ್ಸ್ ಒಂದಷ್ಟೇ ಸ್ವಲ್ಪ ನಮಗೆ ಇಷ್ಟ ಆಗಿಲ್ಲ. ಸೌತ್ ಇಂಡಿಯನ್ ಫುಡ್ ತಗೊಳ್ಳೋದಾದರೆ ತುಂಬಾ ಚೆನ್ನಾಗಿದೆ ಹೋಟೆಲು. ನೀವು ಕೂಡ ಆ ದಾರಿಯಲ್ಲಿ ಅಂದರೆ ಬೆಂಗಳೂರಿಂದ ತುಮಕೂರು, ಚಿತ್ರದುರ್ಗ ಹೀಗೆ ಹೋಗುವಾಗ ಲೆಫ್ಟ್ ಸೈಡ್ ಸಿಗುತ್ತೆ. ನಾವು ಬೆಂಗಳೂರಿಗೆ ಬರ್ತಾ ಯೂಟರ್ನ್ ಹಾಕಿ ಅಲ್ಲಿ ಹೋಗಿದ್ವಿ. ಲಾಸ್ಟ್ ಟೈಮ್ ಕೂಡ ಅಲ್ಲೇ ಹೋಗಿದ್ವಿ. ಊರಿಂದ ಬರ್ತಾ ಎಷ್ಟೆಲ್ಲ ಸಾಮಾನುಗಳನ್ನು ತಂದಿದ್ದೀವಿ ಅಂತ ನೋಡ್ಬೋದು.
ಮೊದಲನೇದಾಗಿ ಮನೋಹರ, ಇದು ತುಂಬಾ ಇಷ್ಟವಾಗಿದ್ದು ನಮ್ಮಲ್ಲಿ. ಇದನ್ನು ಕಡಲೆ ಹಿಟ್ಟಿನಿಂದ ಮಾಡ್ತಾರೆ. ಕಡಲೆ ಹಿಟ್ಟನ್ನು ಈ ಬೂಂದಿಯನ್ನು ಕರೆದುಬಿಟ್ಟು ಅದನ್ನು ಬೆಲ್ಲದ ಪಾಕದಲ್ಲಿ ಹಾಕುವಂಥದ್ದು. ಅದನ್ನು 3 kgಯಷ್ಟು ತಗೊಬಂದಿದ್ದೀನಿ. ಅದರ ನಂತರ ಇದು ಹಪ್ಪಳ, ಉರಿದ ದಾಲಿನ ಹಪ್ಪಳ, ಕೆಂಪು ಹಪ್ಪಳ. ಇದನ್ನು ಹುರಿದ್ಬಿಟ್ಟು ಸುಟ್ಟುಬಿಟ್ಟು ನಾವು ಹಸಿ ಅಂತ ಮಾಡ್ತೀವಿ. ನಮ್ಮ ಬ್ರಾಹ್ಮಿನ್ಸ್ ಹವ್ಯಕರಂತೂ ಮಾಡ್ತೀವಿ, ಮತ್ತೆ ಯಾವ ಬ್ರಾಹ್ಮಿನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಆ ಹಸಿಗೆ ಈ ಉರಿದ ಹಪ್ಪಳವನ್ನು ಉಪಯೋಗಿಸ್ತೀವಿ. ಇದು ಉರಿದ ದಾಳು. ಇನ್ನೊಂದು ಗೆಣಸಿನ ಹಪ್ಪಳ, ಇದನ್ನು TSSC ಹೋದಾಗ ತಗೊಬಂದಿದ್ದೀನಿ. ಇನ್ನು ಬಂದ್ಬಿಟ್ಟು ಇದು ಪೇಡ, ಇದು ಇನ್ನೊಂದು ಪ್ಯಾಕೆಟ್ ಇದೆ, ಆಲ್ರೆಡಿ ಓಪನ್ ಆಗಿ ಕಾಲು ಸ್ವಲ್ಪ ಅಷ್ಟೇ ಉಳಿದಿದೆ. ಇದನ್ನು ಶ್ರೀನಿವಾಸ್ ಡೈರಿ ಕರ್ತೋಕದವ್ರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಅವರಿಂದ ತಂದಿರುವಂಥದ್ದು. ಇದು ತುಂಬಾ ಮಸ್ತ್ ಇರುತ್ತೆ. ಹೋದಾಗೆಲ್ಲ ನಾನು ಈಗ ಸಿಗುವಂಥ ಅಂಗಡಿಗೆ ಹೋಗಿ ಅಟ್ಲೀಸ್ಟ್ 2ರಿಂದ 3 ಪ್ಯಾಕೆಟ್ ತಂದ್ಕೊತೀನಿ. ಇದು ಏನೋ ಸಮೃದ್ಧಿ ತಂದ್ಕೊಂಡಿದ್ದಾಳೆ TSSC ಹೋದಾಗ. ನಮ್ಮ ಕಡೆ ಬಾಳೆಕಾಯಿ ಚಿಪ್ಸ್ ಸ್ವಲ್ಪ ಫೇಮಸ್ ಇರುತ್ತೆ, ಹಾಗಾಗಿ ಇದೊಂದು ಖಾರದ್ದು, ಇನ್ನೊಂದು ಸಾಲ್ಟಿನ ತಗೊಬಂದಿದ್ದೀನಿ. ಇನ್ನು ನಮ್ಮ ಮನೆ ಹಸ್ಬೆಂಡ್ ಮನೆ ಕಡೆ ಫೇಮಸ್ ಅಂದರೆ ಸೌತೆಕಾಯಿ ಕರೆ. ಇದನ್ನು ಕೂಡ ಒಂದು ಪ್ಯಾಕೆಟ್ ಆಗುವಷ್ಟು, 3/4 kg ಆಗೋ 200 ಗ್ರಾಮ್ ಆಗುವಷ್ಟು ತೊಗೊಬಂದಿದ್ದೀನಿ ಸೌತೆಕಾಯಿ ಕರೆ. ಇದನ್ನು ಬಿಟ್ಟರೆ ಅತ್ರಾಸ, ಇದು ಮಂಜುಗುಣಿಯಲ್ಲಿ ಫೇಮಸ್ಸು, ಇದನ್ನು ತಗೊಬಂದೀವಿ. ಬುಂದಿ ಲಾಡು, ಇದು ಕೂಡ ಅಷ್ಟೇ ನಮ್ಮ ಮನೆಗೆ ತುಂಬಾ ಇಷ್ಟ. ಅದ್ರ ಬಿಟ್ಟರೆ ಉಪ್ಪಿನಕಾಯಿ, ಅಕ್ಕ 3 ರೀತಿ ಉಪ್ಪಿನಕಾಯಿ ಕೊಟ್ಟಿದ್ದಾಳೆ. ಇಲ್ಲೊಂದಿದೆ, ಜೊತೆಯಲ್ಲಿ ಇದು ಮಿಡಿ ಉಪ್ಪಿನಕಾಯಿ, ಇದು ಹಸಿ ಮಾವಿನಕಾಯಿ ಉಪ್ಪಿನಕಾಯಿ, ಹೀಗೆ 3 ರೀತಿ ಇದೆ. ಇದು ಲಿಂಬುವನ್ನು ಕಟ್ ಮಾಡಿ ಉಪ್ಪಲ್ಲೇ ಹಾಕಿ ಇದು ಮಾಡಿಟ್ಟಿರುವಂಥದ್ದು. ಅದಕ್ಕೆ ಮೆಣಸಿನಿಟ್ಟು ಮತ್ತು ಒಗ್ಗರಣೆ ಹಾಕ್ಕೊಟ್ರೆ ನಮ್ಗೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಅದು ಪರೋಟಕ್ಕೆ ತುಂಬಾ ಚೆನ್ನಾಗಿರುತ್ತೆ ಲಿಂಬು ಉಪ್ಪಿನಕಾಯಿ. ಇದು ಬಂದ್ಬಿಟ್ಟು ಮಾವಿನಕಾಯಿಯನ್ನು ಬೇಯಿಸ್ಬಿಟ್ಟು ಉಪ್ಪಿನ ನೀರಲ್ಲಿ ಹಾಕಿರ್ತೀವಿ, ಅಂದರೆ ಕೊರ್ಸ್ದಾಯಿ ಅಂತ ಹೇಳ್ತೀವಿ, ಅದನ್ನು ತಂದಿದ್ದೀವಿ. ಅದ್ರ ಗೊಜ್ಜನ್ನು ಮಾಡ್ತೀವಿ ನಾವು, ತುಂಬ ನಮ್ಗೆ ಇಷ್ಟ ಆಗಿರುವಂಥದ್ದು. ಇನ್ನೊಂದು ಊರಿನಲ್ಲಿ ಸಿಗುವಂಥ ಸಮರ್ಥನಿಗೆ ತುಂಬ ಇಷ್ಟವಾಗಿದೆ ಅಂದರೆ ಟೊಮೆಟೊ ಚಕ್ಲಿ. ಅವನು ಹೋದಾಗಿಂದ ಕೇಳ್ತಾ ಇದ್ದ ಅಮ್ಮ ಟೊಮೆಟೊ ಚಕ್ಲಿ ಅಂತ, ಹಾಗಾಗಿ ಅದು 1 kg ಆಗುವಷ್ಟು ತಗೊಬಂದಿದ್ದೀನಿ. ಇನ್ನು ಬಿಟ್ಟರೆ ಇದು ತುಪ್ಪ, ಪ್ಯೂವರ್ ಮಲೆನಾಡು ಗಿಡ್ಡದ ತುಪ್ಪ. ಇದು ಸುಮಾರು 6 ಶೇರ್ನಷ್ಟು, ಅಂದರೆ ಇಂಥದ್ದೊಂದು 4-5 ಬಾಟ್ಲಸ್ ತಂದಿದ್ದೀನಿ. ಒಂದು ಚೊಂಬು ಅಂತ ಹೇಳ್ತೀವಿ ಅದು, ಅಷ್ಟು ತುಪ್ಪವನ್ನು ತಗೊಂಡು ಬಂದಿದ್ದೀನಿ. ಅಮ್ಮನ ಮನೆಯಲ್ಲಿ ರೆಡಿಯಾಗಿರುವಂಥದ್ದು, ಅಮ್ಮ ಮತ್ತು ಅಕ್ಕನ ಮನೆಯಲ್ಲಿ. ಇದನ್ನು ಬಿಟ್ಟರೆ ಇದು ಬೇಕಂತ ತಂದ್ಕೊಂಡಿದ್ದಾರೆ ಮಕ್ಕಳು, ಹಲಸಿನಕಾಯಿ ಚಿಪ್ಸು ಅಮ್ಮನ ಮನೆಯಲ್ಲಿ ಮಾಡಿರುವಂಥದ್ದು, ಅಲ್ಲೇ ಹಲಸಿನಕಾಯಿ ಅಲ್ಲೇ ಆಗಿರುವಂಥದ್ದು ಹಲಸಿನಕಾಯಿ. ಜೊತೆಗೆ ಅತ್ತೆ ಚಕ್ಕುಲಿಯನ್ನು ಮಾಡಿಕೊಟ್ಟಿದ್ದಾರೆ.
ಇದನ್ನು ಬಿಟ್ಟು ಇದನ್ನು ಇದರಲ್ಲಿ ಒಂದೆಲಗದ ಸೊಪ್ಪಿದೆ, ಸಮೃದ್ಧಿಯ ರಬ್ಬರ್ ಬ್ಯಾಂಡನ್ನು ಉಪಯೋಗಿಸಿದ್ದೀನಿ. ಸಾರಿ, ಒಂದೆಲಗಲ್ಲ, ಏನು ಹೇಳ್ತೀವಿ ಇದನ್ನು, ಎಸಿಡಿಟಿಗೆಲ್ಲ ಉಪಯೋಗಿಸ್ತಾರೆ. ಈ ಸೊಪ್ಪನ್ನು ತಗೊಬಂದಿದ್ದೀನಿ. ಇದನ್ನು ಹುರಿದ್ಬಿಟ್ಟು ತಂಬಳಿ ಚಟ್ನಿ ಎಲ್ಲೆಲ್ಲ ಮಾಡ್ತಾರೆ. ಬಾಳೆ ಎಲೆಯಲ್ಲಿ ಸುತ್ಕೊಬಂದಿದ್ದೀನಿ, ಯಾಕೆಂದರೆ ಒಣಗಲ್ಲ ಆಗ ಅಂತ.
ಅಮ್ಮ ಶಾಕ್.
ಇಡು.
ನೋಡು, ಅದು ತಿನ್ಸ್ಬಿಡು.
ನೀನು ತಿಂದ್ಬಿಟ್ಟಿರೋ.
ಇಲ್ಲ, ಸಮೃದ್ಧಿ.
ಸರಿ, ಇವಿಷ್ಟು ಸಮೃದ್ಧಿಯ ಬಳೆಗಳು. ಇದೊಂದು 3 ಜೊತೆ ಅತ್ತೆ ಕೊಟ್ಟಿರುವಂಥದ್ದು, ಮತ್ತೆಲ್ಲ ನಾವು ತಗೊಂಡಿರುವಂಥದ್ದು. ಇಲ್ಲಿ ಮಿನಿಮಮ್ ಒಂದು 15 ವೆರೈಟಿ ಬಳೆಯನ್ನು ತಗೊಬಂದಿದ್ದೀವಿ. ಜೊತೆಗೆ ಸರ ಯಾವ ಹಾಕೋತಾಳೋ ಗೊತ್ತಿಲ್ಲ, ಬೇಕು ಬೇಕು ಅಮ್ಮ, ಆ ಕಲರ್ ಬೇಕು ಈ ಕಲರ್ ಬೇಕಂತ ಎಲ್ಲ ತಗೊಂಡಿದ್ದಾಳೆ. ಹಾಗೆ ಅದನ್ನು ತಗೊಬಂದಿದ್ದೀವಿ. ಜೊತೆಗೆ ತುಂಬಾ ಹೂವಿನ ಗಿಡ ತಂದಿದ್ದೀವಿ. ಅದು ನಿನ್ನೆವರೆಗೆ ಮಳೆ ಮೋಡ ಇದೆ, ಇವತ್ತು ಫುಲ್ ಬಿಸಿಲಿದೆ. ಗೊತ್ತಿಲ್ಲ ಎಷ್ಟು ಬದುಕುತ್ತೆ ಅಂತ ನೋಡಬೇಕು. ಇದು ಎಲವರಿಗೆ ಪುಡಿ. ಇದ್ರ ಹೆಸರು ನಂಗೆ ಮರ್ತೋಗಿತ್ತು. ನಮ್ಮ ಘಟ್ಟದ ಕೆಳಗೆ ಇದನ್ನು ಉಪಯೋಗಿಸೋದು ತುಂಬ ಕಡಿಮೆ, ಬಟ್ ಮನೆ ಕಡೆ ಉಪಯೋಗಿಸ್ತಾರೆ. ಎಲವರಿಗೆ ಪುಡಿ. ಇದರ ತಂಬಳಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಎಸಿಡಿಟಿಗೆಲ್ಲ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ವಾಟೆ ಹುಳಿಯ ಪುಡಿ ತಗೊಬಂದಿದ್ದೀನಿ ಇದನ್ನ. ಇದು ಹಿಪ್ಲಿ, ಮಕ್ಕಳಿಗೆಲ್ಲ ಥಂಡಿ ಆದಾಗ ಅದನ್ನು ತೈಲ ನೆಕ್ಸ್ತೀವಿ. ಮೇನಾಗಿ ಇದು ಸೂಜಿ ಮೆಣಸು, ನಮ್ಮ ಕಡೆ ಬರ್ಡ್ ಅಂತ ಬರ್ಡ್ಸ್ ಏನೋ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ಏನು ಹೇಳ್ತಾರೆ, ಬರ್ಡ್ಸ್ I ಚಿಲ್ಲಿನೋ ಏನೋ ಹೇಳ್ತಾರೆ. ಇದರಿಂದ ಸೈಡ್ ಇಫೆಕ್ಟ್ಸ್ ಇಲ್ಲ, ಹಾಗಾಗಿ ಇದನ್ನ ತಗೊಬಂದಿದ್ದೀನಿ ಒಂದು 1/4 kg ಆಗುವಷ್ಟು. ಇದು ಕೆಂಪು ಕಲ್ಸಕ್ಕರೆ, ಇದನ್ನು ಸುಮಾರು ತಗೊಂಡು ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಥಂಡಿ ಆದಾಗ, ಕೆಮ್ಮಾದಾಗೆಲ್ಲ ಇದನ್ನ ತಿಂತಾರೆ ಕೂತ್ಕೊಂಡು, ಮತ್ತೆ ಅವಲಕ್ಕಿ ಕೂಡ ಸೇರಿಸ್ಕೊಂಡು ತಿಂತಾರೆ. ಹಾಗಾಗಿ ಇದು ಬಿಳಿ ಕಲ್ಸಕ್ಕರೆ. ಅದು ಬಿಟ್ಟರೆ ಇದು ಎಣ್ಗಾಯಿ ಮಸಾಲ, ತುಂಬಾ ಚೆನ್ನಾಗಿರುತ್ತೆ ಇದು. ಇದು ಬಿಸಿಬೇಳೆ ಭಾತ್ ಪುಡಿ. ಇನ್ನೊಂದು PSS ಅವ್ರದ ಅಡಿಕೆ ಪುಡಿ. ಅಡಿಕೆ ಪುಡಿ ಅಂದರೆ ಇದಕ್ಕೆಲ್ಲ ಮಿಕ್ಸ್ ಆಗಿರುವಂಥದ್ದು, ಬಡೆ ಸೊಪ್ಪು ಇದು ಎಲ್ಲ ಮಿಕ್ಸ್ ಆಗಿರುವಂಥದ್ದು. ಸಾದಾ ಅಡಿಕೆ ಇದು ಕಟ್ ಮಾಡಿ ಸಿಗುತ್ತೆ, ಜೊತೆಯಲ್ಲಿ ಈ ರೀತಿ ಸಿಗುತ್ತೆ. ಈ ರೀತಿ ತಗೊಂಡಿದ್ದಾರೆ.
ಇದು ಬಂದ್ಬಿಟ್ಟು ಜ್ಯೇಷ್ಠ ಮದ್ದು. ಇದು ನಾನು ಮಕ್ಕಳಿಗೆ ಥಂಡಿ ಆದಾಗ ಉಪಯೋಗಿಸ್ತೀನಿ. ಹಾಗೆ ಇದು ಅಲ್ಲೇ ಆ ಕಡೆಯವ್ರದ್ದೇ ಒಂದು ಸಾರಿನ ಪುಡಿ, ಶಿಗೆಹಳ್ಳಿಯವರದ್ದು. ಮತ್ತು ಇದು ಏಲಕ್ಕಿ, ಏಲಕ್ಕಿಯನ್ನು ಆ ಕಡೆ ಬೆಳೀತಾರೆ, ಹಾಗಾಗಿ ಅಲ್ಲಿಂದನೇ ತಗೊಬಂದಿದ್ದೀನಿ ಏಲಕ್ಕಿ, ಹಸಿರು ಏಲಕ್ಕಿಯನ್ನು. ಇದು ಕಾರ್ನು. ಇದು ಅಗೇನು ಮೆಣಸು, ಸೂಜಿ ಮೆಣಸು. ಇದು ಬಂದ್ಬಿಟ್ಟು ಬಜೆಬೇರು. ಇದನ್ನು ನಾಲಿಗೆಗೆ ತಿಕ್ತೀವಿ, ಅಂದ್ರೆ ಥಂಡಿ ಆದಾಗೆಲ್ಲ ತಿಕ್ಕಿದ್ರೆ ಅದು ನಾಲಿಗೆ ಕ್ಲೀನ್ ಆಗುತ್ತೆ. ಇದು ಪಲಾವ್ ಪೌಡ್ರು. ಎಲ್ಲವನ್ನು ಹೆಚ್ಚಾಗಿ ನಾನು ಮಸಾಲ ಪೌಡ್ರೆಲ್ಲ ಆ ಕಡೆ ಹತ್ತಿರದ ಹಳ್ಳಿಗಳಲ್ಲಿ ಮಾಡುವಂಥವ್ರದ್ದೆಲ್ಲ ತೆಗೆದುಕೊಂಡು ಬಂದಿದ್ದೀನಿ, ನಾರ್ಮಲ್ ಬ್ರ್ಯಾಂಡೆಡ್ಗಿಂತ. ಇದು ಬಂದ್ಬಿಟ್ಟು ಇದು ಕೂಡ ಅಷ್ಟೇ ಸಾಂಬಾರ್ ಹುಡಿ. ಇದು ಅಡುಗೆ ಕೃಷ್ಣ ಭಟ್ರದ್ದು ಸಾಂಬಾರ್ ಹುಡಿ. ಇದು ರೆಡಿ, ಇದು ಮಂಗಳೂರಿದು. ಅದೇ ಸೇಮ್ ಒಂದು ಎರಡೆರಡು ಪ್ಯಾಕೆಟ್ ಸಾಂಬಾರ್ ಪುಡಿ, ರಸಂ ಪುಡಿ. ಎಲ್ಲೋ ಬೇಜಾರು ಬಂದಾಗ ನಮ್ಮದೇ ಇದು. ಇದು ಅಗೇನ್ ಕೆಂಪು ಸಕ್ಕರೆ. ಇನ್ನು ಬಂದ್ಬಿಟ್ರೆ ಇದು ಬಿರಿಯಾನಿ ಪಲಾವ್ ಮಸಾಲ ಅಂತ. ಇದು ತುಂಬಾನೇ ಚೆನ್ನಾಗಿರುತ್ತೆ ರೈಸ್ ಐಟಮಿಗೆ, ಹಾಗಾಗಿ ಇದನ್ನ ಒಂದು ಪ್ಯಾಕೆಟ್ ತಗೊಬಂದಿದ್ದೀನಿ. ಇನ್ನು ಕಿಚನ್ ಕಿಂಗ್ ಮಸಾಲ ಒಂದು ತಗೊಬಂದಿದ್ದೀನಿ. ಇನ್ನು ಬಂದ್ಬಿಟ್ರೆ ಪಾವ್ ಭಾಜಿ ಮಸಾಲ. ಇದನ್ನ ನಾನು ರೈಸ್ ಐಟಮ್ಗೆ ಯೂಸ್ ಮಾಡ್ತೀನಿ, ತವಾ ಪಲಾವ್ ಟೈಪ್ ಮಾಡ್ತೀನಿ. ಸಮರ್ಥನಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನಾನು 2 ಪ್ಯಾಕೆಟ್ ತಗೊಬಂದಿದ್ದೀನಿ. ಎಕ್ಸ್ಪೈರಿ ಡೇಟ್ ಟೈಮ್ ಇತ್ತು. ಇನ್ನೂ ಒಂದು ಬಿಟ್ಟರೆ ಮಸಾಲೆ ಮಜ್ಜಿಗೆ ಅಂತ ಮಾಡ್ತೀವಿ, ಅದರದ್ದು ಪುಡಿ. ಇನ್ನು ಇದು ಅಂಟು ಲಾಡು ಮಾಡೋದಕ್ಕೆ. ಇನ್ನೊಂದೆರಡು ಮರದ ಸೌಟು. ಏನು ಇದು ಸಿಗಲ್ವಾ ಅಂತ ಕೇಳಬೇಡಿ, ಆದರೆ ಕೆಲವೊಂದು ಅಂದರೆ ನಮಗೆ ಇದು ಸೂಜಿ ಮೆಣಸು ಇದೆಲ್ಲ ಇಲ್ಲಿ ಸಿಗಲ್ಲ, ಹಾಗಾಗಿ ಇಂಥದ್ದೆಲ್ಲ ಅಲ್ಲಿ ಬೇಕು. ಮತ್ತೊಂದು ಅಂದರೆ ಊರ ಕಡೆಯ ಮಸಾಲೆಗಳನ್ನು ತಗೊಬಂದಿದ್ದೀನಿ. ಸಾಂಬಾರ್ ಪುಡಿ, ರಸಂ ಪುಡಿ, ಇಂಥ ಪಲಾವ್ ಮಸಾಲೆ ಎಲ್ಲ ಅಲ್ಲಿ ಆ ಕಡೆ ಹಳ್ಳಿಯಲ್ಲಿ ಯಾವ ರೀತಿ ಟೇಸ್ಟ್, ಪ್ರತಿಯೊಂದು ಕಡೆಗೂ ಟೇಸ್ಟ್ ಚೇಂಜ್ ಇರುತ್ತೆ, ಹಾಗಾಗಿ ಅದನ್ನೆಲ್ಲ ತಗೊಬಂದಿರುವಂಥದ್ದು ತುಂಬಾ. ಇದಿಷ್ಟು. ಇನ್ನೂ ಗಿಡಗಳಿವೆ ತುಂಬಾ, ಅದು ಹೆಚ್ಚಾಗಿ ಅವು ನೆಟ್ಟಾಯ್ತು ಏನೋ ಗೊತ್ತಿಲ್ಲ. ಇದು ಬಂದುಬಿಟ್ರೆ ಅಮ್ಮನವರು ಕರಿಕಾನ ಪರಮೇಶ್ವರಿ ದೇವಿಯ ಪ್ರಸಾದ ಇದೆಲ್ಲ. ಇದು ನನ್ನ ಅಮ್ಮನ ಮನೆಯ ಕುಲದೇವರು. ಮನೆಯದ್ದು ಬಂದ್ಬಿಟ್ಟು ಮಂಜುಗುಣಿ ವೆಂಕಟರಮಣ. ಹಾಗಾಗಿ ಇದಿಷ್ಟನ್ನ ತೆಗೆದುಕೊಂಡು ಬಂದಿರುವಂಥದ್ದು. ಮುಂದಿತ್ತು ಮುಂದಿತ್ತು.
ಊರಿಂದ ಬಂದ ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಹೋಗಿ ಅವರು ಮೊದಲು ಹೂವನ್ನೆಲ್ಲ ತಂದು ಪೂಜೆ ಮಾಡಿದ್ದಾರೆ. ಮಕ್ಕಳು ಮನೆಯಲ್ಲಿದ್ದರೆ ಸಮರ್ಥ ಶಂಖವನ್ನು ಊದುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಜೊತೆಯಲ್ಲಿ ಸಮೃದ್ಧಿ ಜಾಮಟೆಯನ್ನು ಬಾರಿಸ್ತಾಳೆ, ಅದು ಅವಳಿಗೆ ಖುಷಿ. ಶಂಖವನ್ನು ಓದೋ ಪ್ರಯತ್ನ ಅವಳು ಕೂಡ ಸ್ಟಾರ್ಟ್ ಮಾಡಿದಾಳೆ, ನಾನು ಓದ್ತೀನಿ, ನಾನು ಟ್ರೈ ಮಾಡ್ತೀನಿ ಅಂತ. ಸ್ವಲ್ಪ ದಿನ ಬೇಕು ರೂಢಿಯಾಗೋದಕ್ಕೆ. ಸಮರ್ಥ ಸ್ವಲ್ಪ ಪ್ರಾಕ್ಟೀಸ್ ಆಗ್ತಾ ಇದೆ. ನಾವೆಲ್ಲ ಕಲಿತಾ ಇದ್ವಿ ಶಂಖವನ್ನು ಓದೋದಕ್ಕೆ, ಮೊದಲಿಂದ ಓದಿ ರೂಢಿ ಇಲ್ಲ, ಈಗ ಕಲಿತುಕೊಳ್ಳುವಂಥ ಒಂದು ಪುಟ್ಟ ಪ್ರಯತ್ನ. ಆದರೆ ಪೂಜೆ ಸಮಯದಲ್ಲಿ ನಾವು ಎಲ್ಲರೂ ದೇವರ ಮುಂದಿರ್ತೀವಿ. ಮನೆಯಲ್ಲೇ ಇದ್ದರೆ, ಅಂದರೆ ವೀಕ್ ಡೇಸಲ್ಲಿ ಅದು ಸಾಧ್ಯ ಇಲ್ಲ, ಎಲ್ಲರೂ ಅವರವ್ರ ಇದರಲ್ಲಿ ಇರ್ತಾರೆ. ಆದರೆ ಶನಿವಾರ ಮತ್ತು ಆದಿತ್ಯವಾರ ಪೂಜೆಯ ಸಮಯಕ್ಕೆ ಮಕ್ಕಳು ಶಂಖ ಜಮಟೆ ಎಲ್ಲ ಬಾರಿಸೋದಕ್ಕೆ ಇಲ್ಲ. ಸಮರ್ಥ ಅದು ಹೆಚ್ಚಾಗಿ ಆದಿತ್ಯವಾರ ಅವನು ಪೂಜೆ ಮಾಡ್ತಾನೆ. ಆ ಟೈಮಲ್ಲಿ ಅಪ್ಪ ಮಕ್ಕಳು ಮಗಳು ಜಮಟೆಯನ್ನು ಬಾರಿಸಿ ಶಂಖವನ್ನು ಊದುವಂಥ ಇದನ್ನು ಮಾಡ್ತಾರೆ. ಒಟ್ಟು ನಾನು ಬಯಸಿದ ಜೀವನ ನನ್ನದು ಇದು. ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬೈ ಬಾಯ್.